ಆತ್ಮೀಯರೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಇನ್ನೇನು ನವೆಂಬರ್ ತಿಂಗಳು ಬಂದೇ ಬಿಡ್ತಲ್ವಾ? ನಾವು ಕನ್ನಡ ರಾಜ್ಯೋತ್ಸವದ ಆಚರಣೆಯ ಸಂಭ್ರಮದಲ್ಲಿದ್ದೀವಲ್ವಾ? ಹಾ, ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕಾದ್ರೆ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅಲ್ವಾ? ಆ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಆ ಕಾರ್ಯಕ್ರಮ ಸರಿಯಾಗಿ ಬರಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕಾಗತ್ತೆ, ಅಲ್ಲಿ ಕಾರ್ಯಕ್ರಮವನ್ನ ಸರಿಯಾದ ರೀತಿಯಲ್ಲಿ ಆಯೋಜಿಸಿಕೊಳ್ಬೇಕಾಗತ್ತೆ. ಅದಕ್ಕೂ ಮುಖ್ಯವಾಗಿ ಕಾರ್ಯಕ್ರಮಕ್ಕೆ ಸರಿಯಾದಂತಹ ನಿರೂಪಣೆ ಬಹಳ ಮುಖ್ಯವಾಗಿರುತ್ತೆ. ನಿರೂಪಣೆ ಚೆನ್ನಾಗಿದ್ರೆ ಕಾರ್ಯಕ್ರಮ ಇನ್ನೂ ಸೊಗಸಾಗಿರುತ್ತೆ ಅನ್ನುವಂಥ ಉದ್ದೇಶದಿಂದ ನಾನು ಇವತ್ತಿನ ನನ್ನ ವಿಡಿಯೋದಲ್ಲಿ ಕನ್ನಡ ರಾಜ್ಯೋತ್ಸವದ ಒಂದು ನಿರೂಪಣೆಯನ್ನ ಮಾಡ್ತಾ ಇರುವಂಥದ್ದು. ಶಾಲೆಯಲ್ಲಿ ಯಾವ ರೀತಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಬೋದು, ಅಥವಾ ಸಂಘ ಸಂಸ್ಥೆಗಳಲ್ಲಿ ಅಥವಾ ದೇಶ ವಿದೇಶಗಳಲ್ಲಿ ರಾಜ್ಯೋತ್ಸವದ ಆಚರಣೆಯ ನಿರೂಪಣೆಯನ್ನ ಹೇಗ್ ಮಾಡ್ಬೋದು ಅನ್ನೋದ್ರ ಬಗ್ಗೆ. ಯಾವುದೇ ಒಂದು ನಿರೂಪಣೆ ಮಾಡ್ಬೇಕಾದ್ರೂ ನಿರೂಪಣೆ ಮಾಡುವಂತ ನಿರೂಪಕ ಮೊದಲು ಏನ್ ಮಾಡ್ಕೋಬೇಕು, ಕಾರ್ಯಕ್ರಮದ ಪಟ್ಟಿಯನ್ನ ಸರಿಯಾಗಿ ಮಾಡ್ಕೋಬೇಕಾಗತ್ತೆ. ಕಾರ್ಯಕ್ರಮದ ಪಟ್ಟಿಯನ್ನ ಸರಿಯಾಗಿ ಮಾಡ್ಕೊಂಡಾಗ ಅವನಿಗೆ ನಿರೂಪಕನಿಗೆ ನಿರೂಪಣೆ ಮಾಡ್ಲಿಕ್ಕೆ ಸಲೀಸಾಗುವಂಥದ್ದು. ಮೊದಲನೇದಾಗಿ ಈಗ ನೋಡಿ, ಕಾರ್ಯಕ್ರಮದ ಪಟ್ಟಿಯಲ್ಲಿ ನಾವೀಗ ಶಾಲೆಯಲ್ಲಿ ರಾಜ್ಯೋತ್ಸವ ಅಂತಂದ್ರೆ ಯಾವ ರೀತಿಯಾದಂಥ ಪ್ರೋಗ್ರಾಮ್ ಇರುತ್ತೆ, ಪ್ರಾರ್ಥನೆ ಇರುತ್ತೆ, ಉದ್ಘಾಟನೆ ಅಂದ್ರೆ ಜ್ಯೋತಿ ಬೆಳಗೋದು, ನಾಡಗೀತೆ ಇರುತ್ತೆ, ಸ್ವಾಗತ ಭಾಷಣ, ರಾಜ್ಯೋತ್ಸವದ ಮಹತ್ವ ಇರುತ್ತೆ, ಆ ಶಾಲೆಯ ಆಡಳಿತ ಮಂಡಳಿಯವರಿಂದ ಹಿತನುಡಿ ಇರುವಂಥದ್ದು, ಪ್ರಾಚಾರ್ಯರಿಂದ ಅತಿಥಿಗಳ ಪರಿಚಯ, ಮುಖ್ಯ ಅತಿಥಿಗಳ ಅತಿಥಿ ನುಡಿ ಇರುತ್ತೆ, ವಂದನಾರ್ಪಣೆ, ಹಾಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮ, ಇದೆಲ್ಲ ಸಾಮಾನ್ಯವಾಗಿರುವಂಥದ್ದು. ಹಾಗೇನೆ ಸಂಘ ಸಂಸ್ಥೆಗಳಲ್ಲಿ ಅಥವಾ ದೇಶ ವಿದೇಶಗಳಲ್ಲಿ ರಾಜ್ಯೋತ್ಸವದ ಆಚರಣೆ ಮಾಡಿದಾಗ ಕಾರ್ಯಕ್ರಮಗಳ ಪಟ್ಟಿ: ಪ್ರಾರ್ಥನೆ, ಜ್ಯೋತಿ ಬೆಳಗುವುದು, ನಾಡಗೀತೆ, ಸ್ವಾಗತ ಭಾಷಣ, ರಾಜ್ಯೋತ್ಸವದ ಮಹತ್ವ. ಅಲ್ಲಿಯೂ ಸಹ ನಾವೇನ್ ಮಾಡ್ಬೇಕು, ರಾಜ್ಯೋತ್ಸವದ ಮಹತ್ವವನ್ನ ಹೇಳುವಂಥದ್ದು. ಎಲ್ಲಿಯೇ ಯಾವುದೇ ಕಡೆ ನಾವು ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಮಾಡಿದಾಗ ರಾಜ್ಯೋತ್ಸವದ ಮಹತ್ವವನ್ನು ಸಹ ತಿಳಿಸುವಂಥದ್ದು ಮುಖ್ಯವಾಗಿರುತ್ತೆ. ಅಲ್ಲಿಯ ಕಾರ್ಯಕ್ರಮದ ಅಧ್ಯಕ್ಷರಿಂದ ಹಿತನುಡಿ, ಕಾರ್ಯದರ್ಶಿಗಳಿಂದ ಅತಿಥಿಗಳ ಪರಿಚಯ, ಮುಖ್ಯ ಅತಿಥಿಗಳ ಅತಿಥಿ ನುಡಿ ಇರುವಂಥದ್ದು, ವಂದನಾರ್ಪಣೆ, ಹಾಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮ. ಇದಿಷ್ಟು ಕಾರ್ಯಕ್ರಮಗಳ ಪಟ್ಟಿ ಆಯಿತು. ನಂತರ ಕಾರ್ಯಕ್ರಮದ ನಿರೂಪಣೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ನಿರೂಪಣೆಯಲ್ಲಿ ಕೆಲವೊಂದು ಕವನಗಳನ್ನು ತಗೋಬೇಕಾಗತ್ತೆ, ಅಥವಾ ಕಗ್ಗವನ್ನು ಅಥವಾ ವಚನಗಳನ್ನು, ಕೆಲವೊಂದು ನುಡಿ ಮುತ್ತುಗಳನ್ನು ತಗೊಂಡು ಮಾಡಿದಾಗ ಆ ನಿರೂಪಣೆಗೆ ಇನ್ನೂ ಒಂಚೂರು ಮೆರಗನ್ನು ಕೊಟ್ಟ ಹಾಗಾಗತ್ತೆ, ಅದು ಇನ್ನೂ ಸೊಗಸಾಗಿ ಆಗತ್ತೆ. ಅದಕ್ಕಾಗಿಯೇ ಕೆಲವೊಂದು ಕವನಗಳನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಅದನ್ನು ಉಪಯೋಗಿಸ್ಕೊಂಡು ನೀವು ನಿಮ್ಮ ಸ್ವತಃ ಆದಂಥ ಒಂದು ಸ್ಕ್ರಿಪ್ಟನ್ನು ರೆಡಿ ಮಾಡಿಕೊಂಡು ನೀವು ನಿರೂಪಣೆಯನ್ನು ಮಾಡಲಿಕ್ಕೆ ಈಸಿ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಈಗ ನಿರೂಪಣೆಯನ್ನು ಶುರು ಮಾಡೋಣವಾ? ಬೆಳಗುತಿಹುದು ಇಳೆಯೊಳೆಲ್ಲ ಚೆಲುವ ಕನ್ನಡ, ಕಸ್ತೂರಿ ಕನ್ನಡ, ನಲಿಯುತಿಹುದು ಜಗದಿ ನಲಿಯುತಿಹುದು, ಸಾಟಿ ಇರದ ಚೆಲುವ ಕನ್ನಡ, ಸುಲಿದ ಕದಳಿ ಹಾಲು ಜೇನು ಚೆಲುವ ಕನ್ನಡ, ಒಲವು ಪ್ರೀತಿ ಪ್ರೇಮ ಭಾಷೆ ಚೆಲುವ ಕನ್ನಡ, ಕಸ್ತೂರಿ ಕನ್ನಡ. ಎಲ್ಲರಿಗೂ ಶುಭ ಮುಂಜಾನೆ ಅಂತ ಹೇಳುವಂಥದ್ದು. ಬೆಳಿಗ್ಗೆ ಶುರು ಮಾಡಿದ್ರೆ ಮಧ್ಯಾಹ್ನ ಆದ್ರೆ ಶುಭ ಮಧ್ಯಾಹ್ನ, ಸಂಜೆಯ ಸಮಯದಲ್ಲಿ ಶುಭ ಸಂಜೆ ಅಂತೇಳಿ ಹೇಳುವಂಥದ್ದು.
ಗುಡಿ ಗೋಪುರದ ಹೊಂಗಳಸಕ್ಕೆ ಚಂಬೆಳಕಿನ ಕನ್ನಡ, ನಮ್ಮೆಲ್ಲರ ಮೈ ಮನಸ್ಸಿನ ಹೊಂಗನಸಿನ ಕನ್ನಡ ಎಂಬ ಚನ್ನವೀರ ಕಣವಿಯವರ ನುಡಿಮುತ್ತಿನಂತೆ ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ ಎಂಬ ನುಡಿಮಾತನ್ನು ಮನದಲ್ಲಿ ನೆನೆಯುತ್ತಾ ಇಂದಿನ ಸುಂದರ ವರ್ಣರಂಜಿತ ಕನ್ನಡದ ಹಬ್ಬವನ್ನು ಪ್ರಾರಂಭಿಸೋಣವೇ ಅಂತೇಳಿ ಹೇಳುವಂಥದ್ದು. ಇಲ್ಲಿ ನಾನು ಅಂತ ಇದೆ, ಇಬ್ರು ಮಾಡಿದಾಗ ಅವರ ಹೆಸರುಗಳನ್ನು ಸೇರಿ ನಿರೂಪಣೆಯ ಬಗ್ಗೆ ಹೇಳುವಂಥದ್ದು. ಕನ್ನಡದಿಂದ ಕನ್ನಡಕ್ಕಾಗಿ ಕನ್ನಡಕ್ಕೋಸ್ಕರ ಕನ್ನಡದ ಸಮಸ್ತ ಸಹೃದಯರಿಗೆ ಎಷ್ಟನೇ ಕನ್ನಡ ರಾಜ್ಯೋತ್ಸವ ಅಂತೇಳಿ ಅಲ್ಲಿ ಬರೆಯುವಂಥದ್ದು. ಕನ್ನಡ ರಾಜ್ಯೋತ್ಸವದ ಸವಿ ಶುಭಾಶಯಗಳು. ಶುಭವನ್ನು ಕೋರಿಯಾಯಿತು, ಈಗ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣವೇ ಅಂತ ಕೇಳುವಂಥದ್ದು, ಪ್ರಾರಂಭಿಸೋಣ ಅಂತೇಳಿ ಹೇಳುವಂಥದ್ದು. ಚೈತ ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿಮತಿಯಲ್ಲಿ ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ ಸರ್ವರಲಿ. ರಾಷ್ಟ್ರಕವಿ ಕುವೆಂಪುರವರ ಕವಿವಾಣಿಯೊಂದಿಗೆ ಕನ್ನಡಾಂಬೆಗೆ ಭಕ್ತಿಪೂರ್ವಕವಾಗಿ ನಮಿಸುತ್ತಾ ಇಲ್ಲಿ ನೆರೆದ ಕನ್ನಡಾಭಿಮಾನಿಗಳೆಲ್ಲರಿಗೂ ಕರುನಾಡ ಹಿರಿಮೆಯನ್ನು ಸಾರುವ ಕನ್ನಡದ ಹಬ್ಬವಾದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತೇಳಿ ಹೇಳುವಂಥದ್ದು. ಕಾರ್ಯಕ್ರಮದ ಮೊದಲ ಘಟ್ಟ ಪ್ರಾರ್ಥನೆ. ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ಕಾಯುವ ದೈವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ನಮ್ಮ ಬದುಕಿಗದುವೆ ವಾಸ್ತವತೆಯ ಕನ್ನಡಿ, ಬರೆದು ಬಿಡೋಣ ಶುಭಾರಂಭದ ಶುಭ ನುಡಿ. ಶುಭಾರಂಭದ ಮುನ್ನುಡಿಯನ್ನು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ. ಈಗ ಪ್ರಾರ್ಥನೆ, ವಿದ್ಯಾರ್ಥಿಗಳಾದ್ರೆ ವಿದ್ಯಾರ್ಥಿಗಳ ಹೆಸರನ್ನು ಹೇಳುವಂಥದ್ದು. ಈಗ ಈಗ ಪ್ರಾರ್ಥನೆ ಡ್ಯಾಶ್ ರವರಿಂದ ಅಂತೇಳಿ ಹೇಳುವಂಥದ್ದು. ಪ್ರಾರ್ಥನೆಯ ನಂತರ ಸುಶ್ರಾವ್ಯವಾಗಿ ಭಗವಂತನನ್ನು ಪ್ರಾರ್ಥಿಸಿದ ಇವರಿಗೆ ಧನ್ಯವಾದಗಳು. ಭಗವಂತನ ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಆಶಿಸುತ್ತಾ ಮುಂದಿನ ಕಾರ್ಯಕ್ರಮದತ್ತ ಸಾಗೋಣ. ನೆಕ್ಸ್ಟ್ ಉದ್ಘಾಟನಾ ಕಾರ್ಯಕ್ರಮ. ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಜನಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ, ಭಾರತಕ್ಕೆ ಬಲವಾಗಿ ಭವ್ಯ ದೀಪ, ಕಳೆಯುತ್ತ ತಾಪ ಬೆಳೆಸುತ್ತ ಸೈಪ, ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ ಎಂಬ ಡಾಕ್ಟರ್ ಸಿದ್ದಯ್ಯ ಪುರಾಣಿಕರ ಕವಿವಾಣಿಯನ್ನು ನೆನಪಿಸಿಕೊಳ್ಳುತ್ತಾ ಇಂದಿನ ಈ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಬೇಕೆಂದು ವೇದಿಕೆಯ ಮೇಲಿರುವ ಗಣ್ಯರಲ್ಲಿ ವಿನಮ್ರ ಮನವಿ. ದೀಪ ಬೆಳಗುವುದರ ಜೊತೆಗೆ ಹಚ್ಚೇವು ಕನ್ನಡದ ದೀಪ ಎಂಬ ಡಿ ಎಸ್ ಕರ್ಕಿಯವರ ಗಾಯನಕ್ಕೆ ಧ್ವನಿಗೂಡಿಸಲಿದ್ದಾರೆ ಅಂತೇಳಿ ಹೇಳುವಂಥದ್ದು. ದೀಪ ಬೆಳಗುವುದರ ಜೊತೆಗೆ ಗಾಯನ ತಂಡದವರು ಅಥವಾ ಶಾಲಾ ವಿದ್ಯಾರ್ಥಿಗಳು.
ಹುಟ್ಟಿ ಬರುವ ಕುಡಿಗಳಿಗೆ ಜ್ಞಾನವೀಯೋ ಬೆಳಕಿದು, ಬೆಳೆದು ಬರುವ ಮಕ್ಕಳಲ್ಲಿ ಮಾತೃನುಡಿಯ ಪ್ರತಿಭೆ ಇದು. ಇಂತಹ ಜ್ಯೋತಿಯನ್ನು ಬೆಳಗಿಸಿದ ನಮ್ಮ ಗೌರವಾನ್ವಿತ ಗುರು ಹಿರಿಯರಿಗೆ ಧನ್ಯವಾದಗಳು. ಸುಂದರವಾಗಿ ಹಾಡಿದ ತಮಗೆಲ್ಲರಿಗೂ ಧನ್ಯವಾದಗಳು ಅಂತೇಳಿ ಹೇಳುವಂಥದ್ದು. ನಂತರ ನಾಡದೇವಿಗೆ ಪುಷ್ಪಾರ್ಚನೆ. ನಾಡದೇವಿ ಭುವನೇಶ್ವರಿಯ ಪಟಕ್ಕೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಪುಷ್ಪಾರ್ಚನೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ನಂತರ ನಾಡಗೀತೆ. ಕನ್ನಡ ನಾಡಿನ ಹೆಮ್ಮೆಯ ಹಬ್ಬ, ಕರುನಾಡ ಸಂಭ್ರಮದ ಹಬ್ಬ. ಈ ಸಂಭ್ರಮದ ಸುಸಂದರ್ಭದಲ್ಲಿ ನಾಡಗೀತೆಯನ್ನು ಹಾಡಲು ವೇದಿಕೆಗೆ ತಂಡವನ್ನು ಆಹ್ವಾನಿಸೋಣ. ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆ. ಎಲ್ಲರೂ ಎದ್ದು ನಿಲ್ಲುವ ಮೂಲಕ ನಾಡಗೀತೆಗೆ ಗೌರವವನ್ನು ಸಲ್ಲಿಸಿ ಧ್ವನಿಗೂಡಿಸಬೇಕಾಗಿ ವಿನಂತಿ. ನಾಡಗೀತೆಯನ್ನು ಸುಮಧುರವಾಗಿ ಹಾಡಿ ನರನಾಡಿಗಳಲ್ಲೂ ಕನ್ನಡಾಭಿಮಾನ ಮೂಡುವಂತೆ ಮಾಡಿ. ನಾಡಿನ ಸಾಹಿತ್ಯ, ಪ್ರಕೃತಿ, ವಾಸ್ತುಶಿಲ್ಪ ಹಾಗೂ ಕವಿ ಪುಂಗವರ ಬಗ್ಗೆ ತಿಳಿಸಿದ ಎಲ್ಲ ಕನ್ನಡಾಭಿಮಾನಿಗಳಿಗೂ ಧನ್ಯವಾದಗಳು. ನಂತರ ಸ್ವಾಗತ ಭಾಷಣ. ಕರುನಾಡ ಸಿರಿನುಡಿ ಕನ್ನಡ, ಕಸ್ತೂರಿ ಪರಿಮಳದ ಹೊನ್ನುಡಿ ಕನ್ನಡ, ಹಾಲ್ಜೇನಿನ ಮಧುರ ನುಡಿ ಕನ್ನಡ. ಇಂತಹ ಕನ್ನಡ ನುಡಿಯಲ್ಲಿ ಸರ್ವರಿಗೂ ಸ್ವಾಗತ ಎಂಬ ಹೃದಯದ ಭಾವಗಳಿಗೆ ಮಾತಿನ ರೂಪವನ್ನು ಕೊಟ್ಟು ಸಮಸ್ತರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ಇವರು ಅಂತೇಳಿ ಹೇಳುವಂಥದ್ದು. ನೆಕ್ಸ್ಟ್ ಅವ್ರಿಗೆ ಧನ್ಯವಾದಗಳು. ನಂತರ ರಾಜ್ಯೋತ್ಸವದ ಮಹತ್ವ. ಇತಿಹಾಸ ಅರಿಯದವ ಇತಿಹಾಸ ಕಟ್ಟಲಾರ ಎನ್ನುವ ಹಾಗೆ ಮುಂದೆ ನಾಡನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವ ನಮ್ಮ ನಾಡಿನ ಭಾವಿ ಪ್ರಜೆಗಳಾದ ಈ ಚಿಣ್ಣರರಿಗೆ ಹಚ್ಚ ಹಸಿರಿನಿಂದ ಕೂಡಿದ ಸುಂದರ ಗಿರಿವನ ನದಿಗಳ ಸ್ವಚ್ಛಂದ ಹರಿವಿನ ಪ್ರಾಕೃತಿಕ ಸೊಬಗನ್ನು ಹೊಂದಿರುವ ಸಂಸ್ಕೃತಿಯ ತಾಯ್ನಾಡಾಗಿರುವ ನಮ್ಮ ಕರುನಾಡಿನ ಕನ್ನಡ ರಾಜ್ಯೋತ್ಸವದ ಮಹತ್ವವನ್ನು ತಿಳಿಸಿ ಕನ್ನಡದ ಒಲವನ್ನು ಬೆಳೆಸಿ ಕನ್ನಡದ ಕಹಳೆಯನ್ನು ಮೊಳಗಿಸಬೇಕು ಎನ್ನುವ ಉದ್ದೇಶದಿಂದ ಕನ್ನಡ ರಾಜ್ಯೋತ್ಸವದ ಮಹತ್ವವನ್ನು ಸಾದರಪಡಿಸಲಿದ್ದಾರೆ ಇವರು ಅಂತೇಳಿ ಹೇಳುವಂಥದ್ದು. ರಾಜ್ಯೋತ್ಸವದ ಮಹತ್ವ ಹೇಳಿದ ನಂತರ ಅಲ್ಲಿ ಒಂದು ಚುಟುಕು. ನನ್ನ ಕನ್ನಡ ನುಡಿಯೇ ನೀನೆಷ್ಟು ಚಂದ, ಏನು ಗೀಚಿದರೂ ಆಗುವುದು ಶ್ರೀಗಂಧ, ಸಿಂಗರದ ಗಣಿ ನಿನ್ನ ಶಬ್ದ ಸಂಪತ್ತು, ಬಂಗಾರಕ್ಕಿಂತಲೂ ಶ್ರೇಷ್ಠ ನುಡಿಮುತ್ತು ಎನ್ನುವ ಚುಟುಕು ಬ್ರಹ್ಮ ದಿನಕರ ದೇಸಾಯಿಯವರ ಚುಟುಕಿನಂತೆ ರಾಜ್ಯೋತ್ಸವದ ಮಹತ್ವವನ್ನು ತಿಳಿಸಿದ ತಮಗೆ ಧನ್ಯವಾದಗಳು ಅಂತೇಳಿ ಹೇಳೋದು. ನಂತರ ಶಾಲೆಯ ಆಡಳಿತ ಮಂಡಳಿಯವರು ವೇದಿಕೆಯ ಮೇಲಿದ್ದಾಗ ಅಥವಾ ಕಾರ್ಯಕ್ರಮದ ಅಧ್ಯಕ್ಷರು ಅಥವಾ ಕೆಲವೊಂದು ಗಣ್ಯ ವ್ಯಕ್ತಿಗಳು ವೇದಿಕೆಯ ಮೇಲೆ ಇರುವಾಗ ಅವರು ಕನ್ನಡದ ಬಗ್ಗೆ ಭಾಷಣವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆವಾಗ ಬಳಸಬಹುದಾದಂತಹ ಒಂದು ಕವಿತೆಯ ಬಗ್ಗೆ ಇಲ್ಲಿ ಕೊಟ್ಟಿರುವಂಥದ್ದು. ಕರ್ನಾಟಕ ಬರೀ ನಾಡಲ್ಲ, ನಮ್ಮ ಸಂಸ್ಕೃತಿಯ ಧಾತು, ಕನ್ನಡ ಕೇವಲ ನುಡಿಯಲ್ಲ, ನಮ್ಮ ಅಂತರಂಗದ ಮಾತು ಎಂಬಂತೆ ಕನ್ನಡದ ಹಿರಿಮೆಯನ್ನು ಸಾರಲು ಹಾಗೂ ಕನ್ನಡಿಗರೆಂದು ಹೆಮ್ಮೆಯಿಂದ ಹೇಳಲು ಒಂದು ಶುಭ ಸಂದರ್ಭ. ಈ ಸುಸಂದರ್ಭದಲ್ಲಿ ತಮ್ಮ ಅಂತರಂಗದ ಮಾತನ್ನು ನಮ್ಮ ಶಾಲೆಯ ಆಡಳಿತ ಮಂಡಳಿಯ ನಿರ್ದೇಶಕರು ಅಂತೇಳಿ ಹೇಳುವಂಥದ್ದು, ಅಥವಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವವರು ಶ್ರೀಮತಿ ಅಥವಾ ಶ್ರೀಯುತರು ಅಂತ ಹೇಳಿ ಹೇಳಿ ಒಂದೆರಡು ಸವಿನುಡಿಗಳನ್ನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತೇಳಿ ನಂತರ ಅವರಿಗೆ ಧನ್ಯವಾದಗಳು. ಹಾಗೇನೆ ಇನ್ನೊಬ್ಬ ವ್ಯಕ್ತಿಗಳಲ್ಲಿ ಮಾತಾಡ್ತಾ ಇದ್ರೆ ಅವ್ರ ಬಗ್ಗೆ ಇನ್ನೂ ಒಂದು ಕವಿತೆಯ ತರ ಒಂದು ಎರಡು ಸಾಲುಗಳನ್ನು ಹೇಳುವಂಥದ್ದು. ನೂರು ಭಾಷೆಗಳಿರಲಿ, ಭಾವನೆಗಳಿರಲಿ, ವಿಶಾಲ ಹೃದಯದ ಮನವೊಂದಿರಲಿ, ಅಂತಹ ವಿಶಾಲವಾದ ಹೃದಯವಂತಿಕೆಯ ಕನ್ನಡಾಭಿಮಾನವಿರುವ ಆ ನಮ್ಮ ಶಾಲೆಯ ಅಧ್ಯಕ್ಷರು ಅಥವಾ ನಮ್ಮ ಸಂಘದ ಅಧ್ಯಕ್ಷರು ಅಂತೇಳಿ ಹೇಳಿ ಶ್ರೀಯುತ ಶ್ರೀಮತಿ ಇವರಿಂದ ಒಂದೆರಡು ನುಡಿಮುತ್ತು ಅಂತೇಳಿ ಹೇಳುವಂಥದ್ದು. ಹಾಗೇನೆ ಧನ್ಯವಾದಗಳನ್ನು ಹೇಳುವಂಥದ್ದು. ವೇದಿಕೆಯ ಮೇಲೆ ಯಾರಾದರೂ ಹಿರಿಯ ವ್ಯಕ್ತಿಗಳು, ಹಿರಿಯ ಗಣ್ಯ ವ್ಯಕ್ತಿಗಳಿದ್ದಾಗ ಇದನ್ನು ಹೇಳ್ಬೋದು. ಡಿ ವಿ ಜಿಯವರ ಈ ಕಗ್ಗವನ್ನು ಬಳಸ್ಬೋದು. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯೌವನ ಕಲೆ ಮೇಳವಿಸೆ ಜಸವು ಜನಮನಕ್ಕೆ ಮಂಕುತಿಮ್ಮ ಎಂಬ ಡಿ ವಿ ಜಿಯವರ ನುಡಿಯಂತೆ ನಮ್ಮೆಲ್ಲರಿಗೂ ಹಿರಿಯರ ಮಾರ್ಗದರ್ಶನ ಅತ್ಯಂತ ಪ್ರಮುಖವಾಗಿರುವಂತಹದ್ದು. ಶ್ರೀಯುತ ಶ್ರೀಮತಿ ಇವರಿಂದ ಸವಿನುಡಿ ಅಂತೇಳಿ ಅವರ ನುಡಿಗೆ ನಮ್ಮ ಒಂದು ಧನ್ಯವಾದವನ್ನು ಹೇಗೆ ಹೇಳೋದು ಅಂತ ನೋಡೋದಾದ್ರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು ಎಂಬ ಬಸವಣ್ಣನವರ ವಚನದಂತೆ ತಮ್ಮ ವಚನದ ಮೂಲಕ ನಮಗೆ ಕನ್ನಡದ ಸವಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳುವಂಥದ್ದು. ನಂತರ ಅತಿಥಿಗಳ ಪರಿಚಯವನ್ನ ಇಲ್ಲಿ ಕಾರ್ಯದರ್ಶಿಗಳು ಅಥವಾ ಪ್ರಾಚಾರ್ಯರು ಶಾಲೆಯಲ್ಲಾದ್ರೆ ಮಾಡುವಂಥದ್ದು. ಮಳೆ ಬಿಲ್ಲು ಭುವಿಗೆ ಪ್ರೀತಿಯ ಸಂಕೇತ ತೋರಿದ ಹಾಗೆ, ತೆಂಗಿನ ಗರಿಯ ಮರೆಯಲಿ ನೇಸರನ ಕಿರಣಗಳು ಪಿಸುಗುಟ್ಟಿದ ಹಾಗೆ, ಚಿಲಿಪಿಲಿ ಹಕ್ಕಿಗಳ ಕಲರವದಲ್ಲಿ ಪ್ರೇಮ ನಿವೇದನ ಮೂಡಿದ ಹಾಗೆ, ಅನುಭವಿಸು ಅನುಸರಿಸು ಈ ಪ್ರೀತಿ ವಿಶ್ವಾಸದ ಸಂದೇಶವ ಎನ್ನುವ ಹಾಗೆ ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಅತಿಥಿ ಮಹೋದಯರನ್ನು ಪರಿಚಯಿಸಲಿದ್ದಾರೆ ನಮ್ಮ ಶಾಲೆಯ ಪ್ರಾಂಶುಪಾಲರು ಅಥವಾ ನಮ್ಮ ಕನ್ನಡ ಸಂಘದ ಕಾರ್ಯದರ್ಶಿಗಳು ಶ್ರೀಯುತ ಅಥವಾ ಶ್ರೀಮತಿಯರವರು ಅಂತೇಳಿ ಹೇಳಿ ಅವ್ರಿಗೆ ಧನ್ಯವಾದವನ್ನ ಹೇಳುವಂಥದ್ದು. ನಂತರ ಮುಖ್ಯ ಅತಿಥಿಗಳಿಂದ ಅತಿಥಿ ನುಡಿ ಅಥವಾ ಹಿತನುಡಿ. ಮಂಜುಳ ವಾಣಿ ಸುಂದರ ವೇಣಿ ವೀಣಾ ಪುಸ್ತಕ ಪಾಣಿ, ನಡೆ ನುಡಿಗಳ ನುಡಿ ಮನಗಳಲ್ಲಿ ಕನ್ನಡ ನಮ್ಮಯ ವಾಣಿ, ದಶ ದಿಕ್ಕುಗಳಲ್ಲಿ ಕವಿ ಉದಯಿಸಲಿ, ಶತ ಸಂಖ್ಯೆಯಲ್ಲಿ ಕವಿ ಹೊರಬರಲಿ ಎಂಬುದು ಮನದ ವಾಣಿ. ಕನ್ನಡ ಕನ್ನಡವೆಂಬ ಜೇನಿನಂತಹ ಸವಿನುಡಿ ಇಂದಿನ ಮುಖ್ಯ ಅತಿಥಿಗಳ ಹಿತನುಡಿಯಾಗಿ ಹೊರಹೊಮ್ಮಲಿ ಎಂದು ವಿನಂತಿಸಿಕೊಳ್ಳುತ್ತೇನೆ. ಮುಖ್ಯ ಅತಿಥಿಗಳ ಮಾತು ಹಿತನುಡಿ ಆದ ನಂತರ ಅವರು ಸಾಮಾನ್ಯವಾಗಿ ರಾಜ್ಯೋತ್ಸವದ ಒಂದು ಮುಖ್ಯ ಅತಿಥಿಗಳಾಗಿ ಬಂದಾಗ ಕನ್ನಡದ ಬಗ್ಗೆ ಹೇಳುವಂಥದ್ದಾಗಿರೋದ್ರಿಂದ ಇಲ್ಲಿ ಅವರಿಗೆ ಧನ್ಯವಾದವನ್ನ ಈ ಒಂದು ಚಿಕ್ಕ ಕವಿತೆಯ ಮೂಲಕ ಹೇಳ್ತಾ ಇರುವಂಥದ್ದು. ನಡೆವೆಯಾದರೆ ನೀನು ಕರುನಾಡಿನಲ್ಲೇ ನಡೆ, ನುಡಿವೆಯಾದರೆ ನೀನು ಕಸ್ತೂರಿ ಕನ್ನಡವ ನುಡಿ, ಕಲಿವೆಯಾದರೆ ನೀನು ಸಿರಿಗನ್ನಡದ ನುಡಿ ಕಲಿ, ಬೆಳೆವೆಯಾದರೆ ನೀನು ಕನ್ನಡ ಸಾಹಿತ್ಯವ ಬೆಳೆ ಎನ್ನುವ ಕವಿತೆಯ ಹಾಗೆ ತಮ್ಮ ಮಾತುಗಳು ನಮ್ಮ ಅಂತರಾಳವನ್ನು ತಲುಪಿದೆ. ಧನ್ಯವಾದಗಳು ಅಥವಾ ಧನ್ಯವಾದಗಳು ಗುರುಗಳೇ ಅಂತೇಳಿ ಹೇಳುವಂಥದ್ದು.
ಮುಂದಿನ ಭಾಗ ನೋಡಿ, ವಂದನಾರ್ಪಣೆ. ವಂದನಾರ್ಪಣೆಯಲ್ಲಿ ಒಂದು ಕವಿತೆ. ಕಣ್ಣು ಕಂಡುದ್ದೆಲ್ಲವೂ ಕನ್ನಡಿಸಲಿ ಕನ್ನಡ, ಕಿವಿಯು ಉಂಡುದ್ದೆಲ್ಲವೂ ಕನ್ನಡಿಸಲಿ ಕನ್ನಡ, ಪಡೆಯದ್ದಕ್ಕೂ ಪಟ್ಟದ್ದಕ್ಕೂ ಕನ್ನಡವಾಗಲಿ ತವನಿಧಿ, ಕನ್ನಡದೊಳಗೊಂದೊಳಗೆ ಬಿತ್ತರಿಸಲಿ ಜನಮಾನಸದ ಪರಿಧಿ ಅಂತ ಹೇಳ್ತಾ ಎಂಬಂತೆ ಇದುವರೆಗೆ ಹಿರಿಯರ ನುಡಿಮುತ್ತುಗಳನ್ನು ಕೇಳಿದ್ದೇವೆ. ತಮ್ಮ ಸಮಯವನ್ನು ನಮಗಾಗಿ ವಿನಿಯೋಗಿಸಿ ಅನೇಕ ಹೊಸ ವಿಷಯಗಳನ್ನು ನಮಗೆ ತಿಳಿಸಿದಂಥ ಗೌರವಾನ್ವಿತರಿಗೆ ವಂದನೆಯನ್ನು ತಿಳಿಸುವುದು ನಮ್ಮ ಮುಖ್ಯ ಕರ್ತವ್ಯ ಅಂತೇಳಿ ಹೇಳುವಂಥದ್ದು. ಈಗ ವಂದನಾರ್ಪಣೆ. ಇಲ್ಲಿ ವಿದ್ಯಾರ್ಥಿಗಳಾದ್ರೆ, ಇಲ್ಲದೇ ಇದ್ರೆ ಈ ಕಾರ್ಯಕ್ರಮದ ಸಂಚಾಲಕರಾದ ಇವರಿಂದ ಅಂತೇಳಿ ನಂತರ ಅವರಿಗೆ ಧನ್ಯವಾದಗಳನ್ನ ಹೇಳುವಂಥದ್ದು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ. ಸಾಂಸ್ಕೃತಿಕ ಕಾರ್ಯಕ್ರಮದ ನಿರೂಪಣೆಯನ್ನು ನಾನಿಲ್ಲಿ ಹೇಳಲಿಲ್ಲ, ಅದು ಆಯಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಆಗಿರುತ್ತೆ. ಅದಕ್ಕೂ ಮೊದಲು ಅಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭವಾಗುವುದಕ್ಕಿಂತ ಮೊದಲೇನು ಹೇಳ್ಬೇಕು, ಈಗ ಸಾಂಸ್ಕೃತಿಕ ಕಾರ್ಯಕ್ರಮದತ್ತ ಹೆಜ್ಜೆ ಹಾಕೋಣ. ವೇದಿಕೆಯ ಮೇಲಿರುವ ಗಣ್ಯರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತೇಳಿ ಹೇಳುವಂಥದ್ದು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವೆಲ್ಲ ಮುಗಿದ ನಂತರ ಇದುವರೆಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ನಿರೂಪಣೆಯನ್ನು ಮುಗಿಸ್ಬೇಕು. ಹಾಗೆ ನಾನು ಸಹ ನನ್ನ ನಿರೂಪಣೆಯನ್ನು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ನೋಡಿ, ನೋಡಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.